ಮೂವಿ ಹೆಸರು Chandu Champion. ಇದು ನೈಜ ಘಟನೆಗಳ ಮೇಲೆ ಆಧಾರಿತ ಚಲನಚಿತ್ರ ಅಂತೆ. ಮೂವಿ ಸ್ಟಾರ್ಟಿಂಗ್ ನಲ್ಲಿ ಮುರಳಿಕಾಂತ್ ರಾಜಾರಾಮ್ ಪೇಟ್ಕರ್, ಶಾರ್ಟ್ ಆಗಿ ಮುರಳಿ ಅಂತ ಕರೆಯೋಣ, ಇವರು ಒಂದು ಪೊಲೀಸ್ ಸ್ಟೇಷನ್ಗೆ ಬಂದಿದ್ದಾರೆ ಕಂಪ್ಲೇಂಟ್ ಕೊಡ್ಲಿಕ್ಕೆ. ಯಾರ ಮೇಲೆ ಕಂಪ್ಲೇಂಟ್? ಪ್ರೆಸಿಡೆಂಟ್ ಆಫ್ ಇಂಡಿಯಾಗಳ ಮೇಲೆ. ಯಾಕೆ ಕಂಪ್ಲೇಂಟ್ ಕೊಡ್ತಿರೋದು? ಅವರು ಅರ್ಜುನ ಅವಾರ್ಡ್ ನನಗೆ ಕೊಡ್ಬೇಕಾಗಿತ್ತು, ಕೊಟ್ಟಿಲ್ಲ ಅಂತ. ಅರ್ಜುನ ಅವಾರ್ಡ್ ಏನು ಕೊಡೋದು? ಸ್ಪೋರ್ಟ್ಸ್ ನಲ್ಲಿ ಹೆಸರು ಮಾಡಿರೋರ್ಗೆ. ಇನ್ಸ್ಪೆಕ್ಟರ್ ಕೇಳ್ತಾರೆ, ನಿಮ್ಗೆ ಇಷ್ಟು ವಯಸ್ಸಾಗಿದೆ, ಈ ವಯಸ್ಸಿನಲ್ಲಿ ಯಾಕೆ ಅರ್ಜುನ ಅವಾರ್ಡ್ ಬೇಕು ಅಂತದ್ದು ಏನ್ ದೊಡ್ಡ ಸಾಧನೆ ಮಾಡ್ಬಿಟ್ಟಿದ್ರಿ ಅಂತ. ಮುರಳಿ ಅವ್ರು ಹೇಳ್ತಾರೆ, ನನಗೆ ಬೇಕಾಗಿಲ್ಲ ಅವಾರ್ಡು, ನನ್ನ ಊರಿಗೋಸ್ಕರ ಈ ಅವಾರ್ಡ್ ಬೇಕಾಗಿದೆ. ನಮ್ಮ ಪಕ್ಕದ ಊರಿನಲ್ಲಿ ಯಾರೋ ಹಿಂಗೆ ಮೆಡಲ್ ವಿನ್ ಆಗಿದ್ರು, ಆಗ ಸರ್ಕಾರ ಬಂದು ಆ ಊರಿಗೆ ರೋಡು ಕರೆಂಟು ಎಲ್ಲವನ್ನ ಕೊಡ್ತು. ನನಗೂ ಅವಾರ್ಡ್ ಬಂದ್ರೆ ನಮ್ಮೂರು ಉದ್ಧಾರ ಆಗುತ್ತೆ, ಈ ಕಾರಣದಿಂದ ನಂಗೆ ಅವಾರ್ಡ್ ಬೇಕಾಗಿದೆ. ಹಾಗಿದ್ಮೇಲೆ ಅವಾರ್ಡ್ ಕೊಡುವಂತ ಸಾಧನೆ ನೀವೇನ್ ಮಾಡಿದಿರಿ ಅಂತ ಇನ್ಸ್ಪೆಕ್ಟರ್ ಕೇಳ್ತಾರೆ. ಆಗ ಮುರಳಿ ತಮ್ಮ ಕಥೆಯನ್ನ ಹೇಳಲಿಕ್ಕೆ ಶುರು ಮಾಡ್ತಾರೆ. ಸಾವಿರದ ಒಂಬೈನೂರ ಐವತ್ತೆರಡನೇ ಇಸ್ವಿಯಲ್ಲಿ ಕೆ ಡಿ ಜಾಧವ್ ಅನ್ನೋರು ಭಾರತದ ಪರವಾಗಿ ಒಲಿಂಪಿಕ್ಸ್ ನಲ್ಲಿ ಕಂಚಿನ ಪದಕವನ್ನ ಗೆದ್ರು ಕುಸ್ತಿನಲ್ಲಿ. ಆಗ ನಮ್ಮ ಮುರಳಿ ಇನ್ನು ಚಿಕ್ಕ ಹುಡ್ಗ. ಈ ಕಂಚಿನ ಪದಕಧಾರಿಯನ್ನ ಸ್ವಾಗತ ಮಾಡ್ಲಿಕ್ಕೆ ಸಾವಿರಾರು ಜನಗಳು ಸೇರಿರ್ತಾರೆ. ಆ ಜನಗಳನ್ನೆಲ್ಲ ನೋಡಿ ಚಿಕ್ಕ ಹುಡುಗ ಮುರಳಿ ಇನ್ಸ್ಪೈರ್ ಆಗ್ಬಿಡ್ತಾರೆ. ನಾನು ಕೂಡ ಒಲಿಂಪಿಕ್ ಗೆ ಹೋಗಿ ಕುಸ್ತಿ ಆಡಿ ಪದಕವನ್ನ ಗೆದ್ದು ತರ್ತೀನಿ ಅಂತ ಶಪಥ ಮಾಡ್ಬಿಟ್ಟಿದ್ದಾರೆ. ಬಟ್ ಅವರಪ್ಪನಿಗೆ ಈ ಸ್ಪೋರ್ಟ್ಸ್ ಮೇಲೆಲ್ಲ ನಂಬಿಕೆ ಎಲ್ಲ, ಚೆನ್ನಾಗಿ ಓದಿ ರ್ಯಾಂಕ್ ತೆಗಿಬೇಕು ಅಂತ ಅವರಪ್ಪ. ಈ ಕಡೆ ಸ್ಕೂಲ್ ನಲ್ಲಿ ಸಹ ಫ್ರೆಂಡ್ಗಳು ಆಡ್ಕೊಳ್ತಿರ್ತಾರೆ, ನೀನ್ ಯಾವ ಸೀಮೆ ಕುಸ್ತಿ ಆಡ್ತೀಯಪ್ಪ, you are a loser loser champion ನೀನು. ಅದನ್ನ ಹಿಂದಿಯಲ್ಲಿ Chandu Champion ಅಂತ ಕರೀಲಿಕ್ಕೆ ಶುರು ಮಾಡ್ತಾರೆ. ನನ್ನ ಗೋಲ್ಗಳನ್ನ ಕೇಳಿ ನಗ್ತೀರಾ, ನನ್ನೇ ಆಡ್ಕೊಂತಿದ್ದೀರಾ ಅಂತ ಫ್ರೆಂಡ್ಗಳ ಜೊತೆನೆ ಕಿತ್ತಾಟಕ್ಕೆ ಬಿದ್ದು ಬಿಡ್ತಾರೆ ಮುರಳಿ. ಸೊ ಆಗ ಅವ್ರ ಅಣ್ಣ ಏನ್ ಮಾಡ್ತಾರೆ, ಮುರಳಿನ ಕರ್ಕೊಂಡೋಗಿ ನೀನು ಕುಸ್ತಿ ಆಡ್ಬೇಕು ತಾನೆ, ಬಾ ನಿನ್ಗೆ ಕುಸ್ತಿ ಮೇಷ್ಟ್ರನ ಪರಿಚಯ ಮಾಡಿಸ್ತೀನಿ ಅಂತ ಊರಿನಲ್ಲಿ ಕುಸ್ತಿ ಹೇಳ್ಕೊಡುವ ಗಣಪತ್ ಬಾವು ಅನ್ನುವ ವ್ಯಕ್ತಿಯ ಹತ್ರ ಕರ್ಕೊಂಡು ಹೋಗ್ತಾರೆ. ಮುರಳಿ ಅಲ್ಲೋಗಿ ಗಣಪತ್ ಅವ್ರ ಹತ್ರ ಕೇಳ್ಕೊಳ್ಳೋಕ್ ಶುರು ಮಾಡ್ತಾರೆ, ನನ್ನ ಕುಸ್ತಿಗೆ ಸೇರಿಸ್ಕೊಳ್ಳಿ, ನಾನು ಒಲಿಂಪಿಕ್ ಗೆ ಸೇರಿ ಪದಕವನ್ನ ಗೆಲ್ಬೇಕು ಅಂತ. ಫಸ್ಟ್ ನೆಟ್ ಕಾಲ್ ಮೇಲೆ ನಿಂತ್ಕೊಳ್ಳೋದ್ ಕಲಿಯಪ್ಪ, ಆಮೇಲೆ ಒಲಿಂಪಿಕ್ ಅಲ್ಲಿ ಗೆದಿವಂತೆ ಪದಕ ಅಂತ ಗಣಪತ್ ಕೂಡ ಇವರು ನೋಡಿ ನಗ್ಲಿಕ್ ಶುರು ಮಾಡ್ಬಿಡ್ತಾರೆ. ಆಗ ಮುರಳಿಗೆ ಅತೀವ ಕೋಪ ಬಂದ್ಬಿಡುತ್ತೆ, ಕಲ್ ತಗೊಂಡ್ ಗಣಪತ್ಗೆ ಹೊಡಿಯೋಕ್ ಹೋಗ್ತಾರೆ. ಆಗ ಗಣಪತ್ಗೆ ಗೊತ್ತಾಗುತ್ತೆ ಈ ವ್ಯಕ್ತಿಯಲ್ಲಿ ಕಿಚ್ಚಿದೆ, ಚಿಕ್ಕ ವಯಸ್ಸಿನಲ್ಲೂ ಕಿಚ್ಚಿದೆ, ಒಂದ್ ದೊಡ್ಡವನಾದ ಮೇಲೆ ಒಳ್ಳೆ ಕುಸ್ತಿಗಾರ ಆಗಬಹುದು ಅಂತ ಹೇಳಿ ಬಾ ನಮ್ ಜೊತೆ ಸೇರ್ಕೋ, ನಿನ್ಗೆ ಏನೇನಾಗುತ್ತೋ ಅದನ್ನೆಲ್ಲ ಕಲಿ ಅಂತ ಅವಕಾಶ ಕೊಡ್ತಾರೆ. ಅವತ್ತಿನಿಂದ ಕುಸ್ತಿಪಟುಗಳ ಜೊತೆ ಪುಟ್ಟ ಮುರಳಿ ವ್ಯಾಯಾಮ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ವ್ಯಾಯಾಮ ಮಾಡ್ತಾ ಮಾಡ್ತಾ ಬೆಳೆದು ದೊಡ್ಡವರಾಗ್ಬಿಡ್ತಾರೆ. ಬಟ್ ಇವ್ರಿಗೆ ಫಾರ್ಮಲ್ ಆಗಿ ಕುಸ್ತಿ ಟ್ರೈನಿಂಗ್ ಅನ್ನ ಗಣಪತ್ ಬಾವು ಯಾವತ್ತೂ ಕೊಟ್ಟಿಲ್ಲ. ಈಗ ಊರಿನ ದೊಡ್ಡ ವ್ಯಕ್ತಿ ಪಾಟೀಲ್ ಅವರ ಮಗ ದುಗುಡು ಅಂತ, ಅವರು ನಮ್ ಗಣಪತ್ ಬಾವು ಅವರ ತಂಗಿಯ ಗಂಡ. ಈಗ ಈ ವ್ಯಕ್ತಿ ಊರ್ನಲ್ಲಿ ಸ್ಕೋಪ್ ತೋರ್ಸ್ಕೊಳ್ಳೋಕೋಸ್ಕರ ಕುಸ್ತಿ ಆಡ್ತಿದ್ದಾರೆ. ಗಣಪತ್ ತನ್ನ ಶಿಷ್ಯಂದ್ರನ್ನೆಲ್ಲ ಕರೆದ್ಬಿಟ್ಟು ಹೇಳ್ತಾರೆ, ಆ ದುಗುಡು ಇನ್ನು ಹೊಸಬ ಕುಸ್ತಿನಲ್ಲಿ, ಸೊ ನಮ್ಮಲ್ಲೇ ಯಾರಾದ್ರೂ ಅವನ ವಿರುದ್ಧ ಕುಸ್ತಿ ಆಡಿ ಬೇಕಂತಲೇ ಆತನ ವಿರುದ್ಧ ಸೋಲ್ಬೇಕು, ಇಲ್ಲ ಅಂದ್ರೆ ಪಾಟೀಲ್ ಅವರ ಈಗೋ ಹರ್ಟ್ ಆಗ್ಬಿಡುತ್ತೆ ಅಂತ. ಬಟ್ ಯಾವ ಕುಸ್ತಿಪಟುಗಳು ಇದಕ್ಕೆ ಒಪ್ಕೊಳ್ಳೋದಿಲ್ಲ. ಯಾಕೆ? ಆ ನಾವಿಸ್ ಅಂದ್ರೆ ಹೊಸಬ ಕುಸ್ತಿಪಟುವಿನ ಜೊತೆಗೆ ನಾವು ಸೋತೋಗ್ಬಿಟ್ರೆ ಊರ್ನಲ್ಲಿ ಯಾರು ಮರ್ಯಾದೆ ಕೊಡೋದಿಲ್ಲ ಅಂತ. ಸೊ ಎಲ್ರು ಸೇರ್ಕೊಂಡು ಮುರುಳಿನ ದುಗುಡು ಎದುರಿಗೆ ಕುಸ್ತಿ ಆಡೋಕ್ ಬಿಡೋಣ ಅಂತ ಡಿಸೈಡ್ ಮಾಡ್ಬಿಡ್ತಾರೆ. ಯಾಕಂದ್ರೆ ಮುರುಳಿಗೆ ಫಾರ್ಮಲ್ ಆಗಿ ಟ್ರೈನಿಂಗ್ ಇರೋದಿಲ್ವಲ್ಲ, ಸೊ ದುಗುಡು ವಿರುದ್ಧ ಸೋಲ್ತಾರೆ ಅಂತ. ಸರಿ, ಕುಸ್ತಿ ದಿನ ಬರುತ್ತೆ, ಕುಸ್ತಿ ಆಡ್ಲಿಕ್ಕೆ ರೆಡಿ ಆಗ್ತಾರೆ ಮುರುಳಿ. ಬಟ್ ಮುರುಳಿ ಅವರ ಅಪ್ಪ ಕುಸ್ತಿಗೆ ಹೋಗೋಕೆ ಬಿಡೋದಿಲ್ಲ ಮುರಳಿನ, ಯಾಕಂದ್ರೆ ಆತ ಎಕ್ಸಾಮ್ ನಲ್ಲಿ ಪದೇ ಪದೇ ಫೇಲ್ ಆಗ್ತಿದ್ದಾರೆ ಅಂತ. ಬಟ್ ಹೆಂಗೋ ತಪ್ಪಿಸ್ಕೊಂಡು ಬಂದ್ಬಿಡ್ತಾರೆ ಕುಸ್ತಿ ಆಡ್ಲಿಕ್ಕೆ. ಕುಸ್ತಿ ಆಡ್ತಾ ಆಡ್ತಾ ಜೋಶ್ ನಲ್ಲಿ ದುಗುಡುನ ಎತ್ತಿ ಕೆಳಗ್ ಬಿಸಾಕ್ಬಿಡ್ತಾರೆ, ಕುಸ್ತಿನ ಗೆದ್ದು ಬಿಡ್ತಾರೆ. ಇದರಿಂದ ಪಾಟೀಲ್ದು ಈಗೋ ಸಿಕ್ಕಾಪಟ್ಟೆ ಹರ್ಟಾಗ್ಬಿಡುತ್ತೆ. ಈ ಊರ್ನವರು ನಮ್ ಮರ್ಯಾದೆ ಕಳೆದು ಬಿಟ್ರು, ಗಣಪತರಾವ್ ಕಡೆಯವರೆಲ್ಲ ನಮ್ಮ ಮರ್ಯಾದೆ ಕಳೆದು ಬಿಟ್ರು ಅಂತ ತನ್ನ ಹುಡುಗರನ್ನ ಬಿಟ್ಟು ಮುರಳಿ ಮೇಲೆ ಅಟ್ಯಾಕ್ ಮಾಡಿಸ್ಲಿಕ್ಕೆ ನೋಡ್ತಾರೆ. ಸೊ ಮುರಳಿ ಅಲ್ಲಿಂದ ಎಸ್ಕೇಪ್ ಆಗ್ಲಿಕ್ಕೆ ಶೂ ಹಾಕೊಂಡು ಓಡ್ಲಿಕ್ಕೆ ಶುರು ಮಾಡ್ತಾರೆ. ಓಡ್ತಾ ಓಡ್ತಾ ಜೋರಾಗಿ ಓಡ್ತಾ ಊರ್ನಲ್ಲಿರುವ ನದಿನ ಸ್ವಿಮ್ ಮಾಡ್ತಾ ಆ ಕಡೆ ತೀರದಲ್ಲಿ ಚಲಿಸುತ್ತಿರುವ ರೈಲಿನ ಒಳಗಡೆ ಹತ್ಕೊಂಡ್ಬಿಡ್ತಾರೆ. ಇವ್ರು ಓಡ್ ಬರ್ತಿರೋದನ್ನ ನೋಡಿ ಇವರನ್ನ ರೈಲು ಹತ್ಲಿಕ್ಕೆ ಕರ್ನೈಲ್ ಸಿಂಗ್ ಅನ್ನುವ ಒಬ್ಬ ವ್ಯಕ್ತಿ ರೈಲಿನಿಂದ ಕೈ ಚಾಚಿ ಇವರಿಗೆ ಸಹಾಯ ಮಾಡ್ತಾರೆ. ಕರ್ನೈಲ್ ಕೇಳ್ತಾರೆ, ಯಾಕಪ್ಪ ಬಟ್ಟೆ ಹಾಕೊಂಡಲ್ಲೇ ಬರೀ ಚಡ್ಡಿಲಿ ಓಡ್ ಬರ್ತಿದ್ಯಾ, ಕಳ್ತನ ಗಿಳ್ತನ ಮಾಡಿದ್ಯಾ, ಅದಕ್ಕೆ ನೀನ್ ನಟಿಸ್ಕೊಂಡ್ ಬರ್ತಿದ್ರ ಅವರೆಲ್ಲ ಅಂತ. ಆಗ ಮುರಳಿ ಹೇಳ್ತಾರೆ, ನೋ ನೋ ನೋ, ನಾನು ಹಂಗೆಲ್ಲ ಕಳ್ತನ ಮಾಡೋನಲ್ಲ ಅಂತ. ಜೊತೆಗೆ ಬ್ಯಾಕ್ ಗ್ರೌಂಡ್ ನಲ್ಲಿ ತನ್ನೆಲ್ಲ ಕಥೆಯನ್ನ ಹೇಳ್ತಾರೆ. ಆಗ ಕರ್ನೈಲ್ ಹೇಳ್ತಾರೆ, ನೀನು ಕುಸ್ತಿಪಟು ಆಗಬೇಕು, ಒಲಿಂಪಿಕ್ ಸ್ಪರ್ಧೆಯಲ್ಲಿ ಭಾಗವಹಿಸ್ಬೇಕು ತಾನೆ, ನೀನ್ ಒಂದ್ ಕೆಲಸ ಮಾಡು, ಇಂಡಿಯನ್ ಆರ್ಮಿಗೆ ಸೇರ್ಕೋ, ಆರ್ಮಿನಲ್ಲಿ ಈ ಒಲಿಂಪಿಕ್ಸ್ ಪಂದ್ಯಾವಳಿಗೆ ಸಾಕಾದಾಗ ಟ್ರೈನಿಂಗ್ ಕೊಡ್ತಾರೆ, ಆ ಮೂಲಕ ನೀನು ಒಲಿಂಪಿಕ್ಸ್ಗೆ ಹೋಗಬಹುದು ಅಂತ. ಬೈ the way Karnail ಕೂಡ ಆರ್ಮಿ ಟ್ರೈನಿಂಗಿಗೆ ಅಂತಲೇ ಹೋಗ್ತಿರ್ತಾರೆ. ಸೊ ಕರ್ನೈಲ್ ಅಂಡ್ ಮುರಳಿ ಇಬ್ರು ಸೆಲೆಕ್ಷನ್ ಗೆ ಅಪ್ಲಿಕೇಶನ್ ಹಾಕ್ತಾರೆ. ಅಲ್ಲಿ ರಿಗರಸ್ ಕಾಂಪಿಟೇಷನ್ ಇರುತ್ತೆ. ಕಾಂಪಿಟೇಷನ್ ಅಲ್ಲಿ ಇಬ್ರು ಈಸಿಯಾಗಿ ವಿನ್ ಆಗ್ಬಿಡ್ತಾರೆ. ನಂತರ ಇವರನ್ನ ಸಿಕಂದರಾಬಾದ್ಗೆ ಟ್ರೈನಿಂಗಿಗೆ ಅಂತ ಕಳಿಸಲಾಗುತ್ತೆ. ಅಲ್ಲಿ ಇವರಿಗೆ ಆರ್ಮಿ ಲುಕ್ ಕೊಡ್ತಾರೆ, ಕಟಿಂಗ್ ಅನ್ನ ಶಾರ್ಟ್ ಆಗಿ ಮಾಡಿಸಿ ಸಕ್ಕದಾಗಿ ಟ್ರೈನಿಂಗ್ ಕೊಡ್ತಾರೆ. ಸೈನ್ಯಕ್ಕೆ ಸೇರ್ಲಿಕ್ಕೆ ಎಲ್ಲ ಸಿದ್ಧತೆಗಳು ನಡೀತವೆ. ಹೀಗೆ ಒಂದಿನ ಸೈನ್ಯದಲ್ಲಿರುವ ಬೇರೆ ಸೈನಿಕರ ಜೊತೆಗೆ ಡಿಸ್ಕಸ್ ಮಾಡ್ತಿರ್ತಾರೆ, ನಾನು ಒಲಿಂಪಿಕ್ ನಲ್ಲಿ ಚಾಂಪಿಯನ್ ಆಗಬೇಕು ಅಂತ. ಆಗ ಅವರೆಲ್ಲ ನಗ್ಲಿಕ್ಕೆ ಶುರು ಮಾಡ್ಬಿಡ್ತಾರೆ. ಅತೀವ ಕೋಪ ಬಂದ್ಬಿಡುತ್ತೆ ಮುರಳಿಗೆ. ನನ್ ನೋಡಿ ನಗ್ತಿದ್ದೀರಾ ಅಂತ ಅದರಲ್ಲಿ ಒಬ್ಬ ವ್ಯಕ್ತಿಯನ್ನ ಎತ್ಕೊಂಡು ಕೆಳಗೆ ಎಸಿಲಿಕ್ಕೆ ಶುರು ಮಾಡ್ತಾರೆ. ಅಷ್ಟರಲ್ಲಿ ಇವರ ಟ್ರೈನಿಂಗ್ ಕೊಡ್ತಿರುವ ಆಫೀಸರ್ ಅಲ್ಲಿಗೆ ಬಂದ್ಬಿಡ್ತಾರೆ. ಇಂಡಿಸಿಪ್ಲಿನ್ ಮಾಡ್ತಿದ್ದೀರಾ ಅಂತ ಮುರಳಿಗೆ ಪನಿಷ್ಮೆಂಟ್ ಕೊಡ್ತಾರೆ. ನಿನ್ನಲ್ಲಿ ಡಿಸಿಪ್ಲಿನ್ ಇಲ್ಲ, ನಿನ್ನ ಸಹಪಾಠಿಗಳ ಜೊತೆನೆ ಕಿತ್ತಾಡ್ತಿದ್ಯಲ್ಲ, ಹೋಗು ವಾಪಸ್ ನಿನ್ನ ಊರಿಗೆ ಅಂತ ಬೈತಿರ್ತಾರೆ. ಆಗ ಮುರಳಿ ಹೇಳ್ತಾರೆ, ನೋ ಸರ್, ನಾನೇನಾದ್ರೂ ಸಾಧನೆ ಮಾಡೋವರೆಗೂ ನಮ್ಮ ಊರಿಗೆ ನಾನು ಹೋಗ್ಲಿಕ್ಕಾಗೋದಿಲ್ಲ, ನಾನು ಒಲಿಂಪಿಕ್ಸ್ ನಲ್ಲಿ ಭಾಗವಹಿಸಬೇಕು, ಅಲ್ಲಿ ಪದಕ ಗೆಲ್ಲಬೇಕು, ಅದಕ್ಕೋಸ್ಕರನೇ ಮಿಲಿಟರಿ ಸೇರಿದೀನಿ, ಅದಾಗೋವರೆಗೂ ನಾನು ಇಲ್ಲಿಂದ ಹೋಗೋಲ್ಲ ಅಂತ. ಸೊ ಈತನ ಧೈರ್ಯ, ಸಾಹಸ ಮತ್ತೆ ಗುರಿಯನ್ನ ನೋಡಿ ಟ್ರೈನಿಂಗ್ ಕೊಡ್ತಿರುವ ಆಫೀಸರ್ ಇಂಪ್ರೆಸ್ ಆಗ್ಬಿಟ್ಟು, ನಾಳೆ ಬೆಳಗ್ಗೆ ಆರು ಗಂಟೆಗೆ ಬಾ, ನಾನು ನಿನ್ಗೆ ಟೈಗರ್ ಅನ್ನ ಭೇಟಿ ಮಾಡಿಸ್ತೀನಿ, ಅವರು ನಿನ್ಗೆ ಒಲಿಂಪಿಕ್ ಗೆ ಟ್ರೈನಿಂಗ್ ಕೊಡ್ತಾರೆ ಅಂತ. ಇಲ್ಲಿ ಪ್ರಾಬ್ಲಮ್ ಏನು ಅಂದ್ರೆ, ಮುರಳಿ ಅವರು ಕುಸ್ತಿನಲ್ಲಿ ಎಕ್ಸ್ಪರ್ಟು, ಬಟ್ ಆರ್ಮಿನಲ್ಲಿ ಕುಸ್ತಿ ಇಲ್ಲ, ಬಾಕ್ಸಿಂಗ್ ಇದೆ. ಟೈಗರ್ ಕೂಡ ಬಾಕ್ಸಿಂಗ್ ನಲ್ಲಿ ಟ್ರೈನ್ ಮಾಡ್ತಿರ್ತಾರೆ ಸೈನಿಕರನ್ನ. ಬೆಳಿಗ್ಗೆ ಆರು ಗಂಟೆಗೆ ಅಲ್ಲಿ ಹೋಗ್ತಾರೆ ಮುರಳಿ. ಟೈಗರ್ ಅಲ್ಲಿ ಇವರನ್ನ ನೋಡ್ತಾರೆ. ಫಾರ್ಮಲ್ ಟ್ರೈನಿಂಗ್ ಇಲ್ದಲೆ ರಿಂಗಿಗೆ ಯಾಕೆ ಬಂದಿದ್ಯಾ ಅಂತ ಬೈದು ವಾಪಸ್ ಕಳಿಸೋಕೆ ಟ್ರೈ ಮಾಡ್ತಾರೆ. ಆಗ ಮುರಳಿ ಹೇಳ್ತಾರೆ, ನನ್ ಕುಸ್ತಿ ಆಡಿ ಚೆನ್ನಾಗಿ ಪ್ರಾಕ್ಟೀಸ್ ಇದೆ ಸರ್, ಹಂಗೇನೆ ಬಾಕ್ಸಿಂಗ್ ಕಲ್ತು ಬಿಡ್ತೀನಿ ಅಂತ. ಆಗ ಟೈಗರ್ ಅಲ್ಲಿ ಹೇಳ್ತಾರೆ, ಅಷ್ಟು ಸುಲಭ ಅಲ್ಲ ಕಲಿಯೋದು, ನಾನು ನಿನ್ಗೆ ಒಂದು ನಿಮಿಷ ಟೈಮ್ ಅನ್ನ ಕೊಡ್ತೀನಿ, ಈ ರಿಂಗ್ ನಲ್ಲಿ ನಿಂತು ಎದುರಾಳಿಯ ಮುಖಕ್ಕೆ ಪಂಚ್ ಮಾಡಿದ್ರೆ ನಿನ್ಗೆ ಅವಕಾಶವನ್ನ ಕೊಡ್ತೀನಿ ಅಂತ ಹೇಳ್ತಾರೆ. ಈ ಅವಕಾಶವನ್ನ ಚೆನ್ನಾಗಿ ಬಳಸ್ಕೊಳ್ಳಿಕ್ಕೆ ಸಿದ್ಧರಾಗ್ತಾರೆ ಮುರಳಿ. ಮೊದಲ ಐವತ್ತೈದು ಸೆಕೆಂಡ್ ಯಾವುದೇ ಪಂಚ್ ಅನ್ನ ಕೊಡ್ಲಿಕ್ಕಾಗೋದಿಲ್ಲ. ಆಗ ಹಿಂಬದಿಯಲ್ಲಿ ನಿಂತು ಕರ್ನೆಲ್ ತೋರಿಸ್ತಾರೆ ಹೇಗೆ ಪಂಚ್ ಕೊಡೋದು ಅಂತ. ಅದನ್ನ ಗಮನಿಸಿ ಅದನ್ನೇ ಫಾಲೋ ಮಾಡಿ ಎದುರಾಳಿಗೆ ಒಂದು ಪಂಚ್ ಕೊಟ್ಬಿಡ್ತಾರೆ. ಇದರಿಂದ ಟೈಗರ್ ಅಲ್ಲಿ ಇಂಪ್ರೆಸ್ ಆಗ್ಬಿಡ್ತಾರೆ. ಪರವಾಗಿಲ್ಲ ಗುರು, ಫಸ್ಟ್ ರೌಂಡ್ ನಲ್ಲೇ ನೀನ್ ಇಷ್ಟು ಟ್ರೈ ಮಾಡಿದ್ಯಲ್ಲ, ನಿನ್ನ ಟ್ರೈನ್ ಮಾಡ್ಬೋದು ಅಂತ ತನ್ನ ಟ್ರೈನಿಂಗ್ ಗುಂಪಿಗೆ ಹಾಕೊಳ್ತಾರೆ ಇವರನ್ನ. ಅವತ್ತಿನಿಂದ ಸಖತ್ತಾಗಿ ಟ್ರೈನಿಂಗ್ ಶುರುವಾಗುತ್ತೆ ಬಾಕ್ಸಿಂಗ್ ಗೆ ಕೂಡ. ಕರ್ನೇಲ್ ಕೂಡ ಬಾಕ್ಸರು, ಮುರಳಿ ಕೂಡ ಬಾಕ್ಸರು. ಎಲ್ರು ಚೆನ್ನಾಗಿ ಟ್ರೈನಿಂಗ್ ಮಾಡಿ ಈ ಮಿಲಿಟರಿ ಅಕಾಡೆಮಿಯಿಂದನೇ ಆರ್ ಜನ ಟೋಕಿಯೋ ಒಲಿಂಪಿಕ್ಸ್ ಗೆ ಸೆಲೆಕ್ಟ್ ಆಗ್ಬಿಡ್ತಾರೆ. ಭಾರತವನ್ನ ಪ್ರತಿನಿಧಿಸ್ಲಿಕ್ಕೆ ಟೋಕಿಯೋಗೆ ಹೋಗ್ತಿದ್ದಾರೆ ಬಾಕ್ಸಿಂಗ್ ನಲ್ಲಿ. ಟೋಕಿಯೋದಲ್ಲಿ ನಯನ್ತಾರ ಅಂತ ಭಾರತೀಯ ಮೂಲದ ಒಬ್ರು ಪತ್ರಕರ್ತ ಇರ್ತಾರೆ. ಅವರಿಗೆ ಟೀಮ್ ನ ಪರಿಚಯ ಆಗತ್ತೆ. ಆಕೆಯನ್ನ ನೋಡಿದ ತಕ್ಷಣ ಮುರಳಿ ಹೊಟ್ಟೆಯಲ್ಲಿ ಚಿಟ್ಟೆಗಳು ಹಾರ್ತಿವೆ, butterflies in the stomach effect. ಈಗ ಇವರ ಅಪೋನೆಂಟ್ ಪ್ಲೇಯರ್ ಗಳನ್ನ ಅನಲೈಸ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಮೊದಲನೆಯದಾಗಿ ಬಲ್ಗೇರಿಯಾದ ಪ್ಲೇಯರು, ಇವರ ಲೆಫ್ಟ್ ಪಂಚು ಸಖತ್ ಸ್ಟ್ರಾಂಗ್ ಆಗಿದೆ, ಸೊ ಅದನ್ನ ಅವಾಯ್ಡ್ ಮಾಡ್ಕೊಳ್ಬೇಕು. ನೆಕ್ಸ್ಟ್ ಮೆಕ್ಸಿಕೋ ಪ್ಲೇಯರು, ಅವರು ಬರೀ ಯಾವಾಗ್ಲೂ ಅಟ್ಯಾಕ್ ಮಾಡ್ತಿರ್ತಾರೆ, ಸೊ ನಾವು ಕೌಂಟರ್ ಅಟ್ಯಾಕ್ ಮಾಡಬೇಕು. ಮೂರನೆಯವರು ಜಪಾನಿ ಪ್ಲೇಯರು, ಲೋಕಲ್ ಫೇವರಿಟ್. ನಾಲ್ಕನೆಯವರು ಟರ್ಕಿ ಪ್ಲೇಯರು, ಇವರು ಚಾಂಪಿಯನ್, ಒಂದು ಪಂದ್ಯವನ್ನು ಸೋತಿಲ್ಲ ನಾಲ್ಕು ವರ್ಷಗಳಲ್ಲಿ. ಮೊದಲನೇ ಪಂದ್ಯ ಬಲ್ಗೇರಿಯನ್ ಪ್ಲೇಯರ್ ಜೊತೆ. ಸೊ ಪ್ಲಾನ್ ಹಾಕಿದಂಗೆ ಬಲ್ಗೇರಿಯಾ ಪ್ಲೇಯರ್ ನ ಲೆಫ್ಟ್ ಹುಕ್ ಅನ್ನ ಲೆಫ್ಟ್ ಪಂಚ್ ಅನ್ನ ಅವಾಯ್ಡ್ ಮಾಡ್ತಾ ಮುರಳಿ ಅವರು ಈಸಿಯಾಗಿ ಪಂದ್ಯವನ್ನ ಗೆದ್ದು ಬಿಡ್ತಾರೆ. ಎರಡನೇ ಪಂದ್ಯ ಜಪಾನೀಸ್ ಪ್ಲೇಯರ್ ನ ಮೇಲೆ ಅವರನ್ನ ಕಾರ್ನರ್ ಗೆ ಹಾಕಿ ಅವರ ಫುಟ್ ವರ್ಕ್ ಅನ್ನ ಹಾಳು ಮಾಡಿ ಅವರ ವಿರುದ್ಧ ಕೂಡ ಗೆದ್ದು ಬಿಡ್ತಾರೆ ಮುರಳಿ. ಈ ಕಡೆ ಕರ್ನೆಲ್ ಕೂಡ ತಮ್ಮ ಮೊದಲ ಪಂದ್ಯವನ್ನ ಗೆಲ್ತಾರೆ. ಆದ್ರೆ ಎರಡನೇ ಪಂದ್ಯ ಟರ್ಕಿ ಪ್ಲೇಯರ್ ಜೊತೆ ಇರುತ್ತೆ. ಟರ್ಕಿ ಪ್ಲೇಯರ್ ಸಿಕ್ಕಾಪಟ್ಟೆ ಸ್ಟ್ರಾಂಗ್. ಫಸ್ಟ್ ರೌಂಡ್ ಅಲ್ಲೇ ಕರ್ನೈಲ್ ಅವರನ್ನ ನಾಕ್ಔಟ್ ಮಾಡ್ಬಿಡ್ತಾರೆ ಟರ್ಕಿ ಪ್ಲೇಯರ್. ಈಗ ಮುರಳಿ ಅವರ ನೆಕ್ಸ್ಟ್ ಪಂದ್ಯ ಕೂಡ ಇದೇ ಟರ್ಕಿ ಪ್ಲೇಯರ್ ನ ಮೇಲೆ. ಪಂದ್ಯಕ್ಕೆ ಮುಂಚೆ ಒಂದು ಡಿನ್ನರ್ ಅರೇಂಜ್ ಮಾಡಲಾಗಿರುತ್ತೆ. ಅಲ್ಲಿ ಟರ್ಕಿ ಪ್ಲೇಯರ್ ನಯನ್ತಾರ, ಅದೇ ಇಂಡಿಯನ್ ಜರ್ನಲಿಸ್ಟ್, ಅವಳ ಜೊತೆ ಕೂತ್ಕೊಂಡು ಊಟ ಮಾಡ್ತಿರ್ತಾರೆ. ನಮ್ಮ ಮುರಳಿ ಫುಲ್ ಉರ್ಕೊಂಡ್ಬಿಡ್ತಾರೆ. ಸೊ ಅವರ ಎದುರೇ ಕೂತ್ಕೊಂಡು ಅವ್ರ ತರನೇ ಸ್ಟೈಲಿಶ್ ಆಗಿ ಚಾಕು ಮತ್ತೆ ತ್ರಿಶೂಲ್ ಸ್ಪೂನ್ ನಲ್ಲಿ ಕೂತ್ಕೊಂಡು ಫುಡ್ ಅನ್ನ ತಿನ್ಲಿಕ್ಕೆ ಟ್ರೈ ಮಾಡ್ತಿದ್ದಾರೆ. ಬಟ್ ಆಗೋದಿಲ್ಲ ಅವ್ರಿಗೆ ತಿನ್ನೋಕೆ. ಟರ್ಕಿ ಪ್ಲೇಯರ್ ನಗ್ಲಿಕ್ಕೆ ಶುರು ಮಾಡ್ಬಿಡ್ತಾನೆ. ಇದರಿಂದ ಫುಲ್ ಕೋಪ ಬಂದ್ಬಿಡುತ್ತೆ ಮುರಳಿಗೆ. ನೆಕ್ಸ್ಟ್ ಡೇ ರಿಂಗ್ ನಲ್ಲಿ ಅದೇ ಕೋಪದಲ್ಲಿ ಫೈಟಿಂಗ್ ಆಡ್ಲಿಕ್ಕೆ ಶುರು ಮಾಡ್ತಾರೆ. ಬಟ್ ತಲೆಯಲ್ಲಿ ಕೋಪ ಇದ್ರೆ ಬುದ್ಧಿ ಓಡೋದಿಲ್ಲ. ಕೋಪ ಮಾಡ್ಕೊಂಡು ಹೊಡೆಯೋಕ್ ಹೋಗ್ತಾರೆ. ಟರ್ಕಿ ಪ್ಲೇಯರ್ ಎಸ್ಕೇಪ್ ಆಗ್ತಾನೆ, ಅವ್ರು ಫುಲ್ ಸುಸ್ತಾಗ್ತಾವ್ರೆ. ಇದನ್ನ ಟೈಗರ್ ಅಲ್ಲಿ ಗಮನಿಸ್ತಾರೆ. ಹಾಫ್ ಬ್ರೇಕ್ ನಲ್ಲಿ ಹೇಳ್ತಾರೆ, ಏನ್ ಕೋಪ ಮಾಡ್ಕೊಂಡು ಏನ್ ಮಾಡಕ್ ಹೋಗಿದ್ಯಾ ನೀನು, ಏನು ಕೋಪ ಮಾಡ್ಕೊಂಡಿದ್ಯಾ? ಫಸ್ಟ್ ಆಫ್ ಆಲ್ ಕೋಪದಿಂದ ಅವನನ್ನು ಸೋಲ್ಸೋಕಾಗಲ್ಲ, ಟೆಕ್ನಿಕ್ ಇಂದ ಸೋಲಿಸ್ಬೇಕು. ಟರ್ಕಿ ಪ್ಲೇಯರ್ದು ರೈಟ್ ಹ್ಯಾಂಡ್ ಪಂಚ್ ಸ್ಲೋ ಆಗಿ ಬರ್ತಿದೆ, ಅದನ್ನ ಗಮನಿಸು, ಅವಾಯ್ಡ್ ಮಾಡ್ಕೊಂಡು ಅಟ್ಯಾಕ್ ಮಾಡು ಅಂತ ಹೇಳಿ ಕಳಿಸ್ತಾರೆ. ಸೊ ಕೋಪ ಕಮ್ಮಿ ಮಾಡ್ಕೊಂತಾರೆ ಮುರಳಿ. ಕೋಚ್ ಹೇಳ್ದಂತೆ ಸ್ಟ್ರಾಟಜೈಸ್ ಮಾಡಿ ಟರ್ಕಿ ಪ್ಲೇಯರ್ ಅನ್ನು ಹೊಡೆದು ಉರುಳಿಸ್ತಾರೆ. ಸೆಮಿಫೈನಲ್ ನಿಂದ ಫೈನಲ್ ಗೆ ತಲುಪ್ಬಿಡ್ತಾರೆ. ಫೈನಲ್ ಗೆ ಬಂದ್ಬಿಟ್ಟೆ ಅಂತ ಫುಲ್ ಖುಷಿ. ನಯನ್ತಾರ ನಿಮ್ದು ಇಂಟರ್ವ್ಯೂ ಮಾಡ್ತೀನಿ ಇಂಗ್ಲಿಷ್ ನಲ್ಲಿ ಅಂತ ಕರೀತಾರೆ. ಹುಡುಗಿ ಕರೀತಾವಳೆ ಅಂತ ಹೋಗ್ಲಿಕ್ಕೆ ಶುರು ಮಾಡ್ಬಿಡ್ತಾರೆ ನಯನ್ತಾರ ಜೊತೆ. ಬಟ್ ಕೋಚ್ ಹೇಳ್ತಾರೆ, ನೋ ನೋ ನೋ, ಇನ್ನೊಂದ್ ಸೆಮಿಫೈನಲ್ ಏನಾಗ್ತಿದೆ ಅಂತ ನಾವು ನೋಡ್ಬೇಕು, ಫೈನಲ್ ಗೆ ಪ್ರಿಪೇರ್ ಆಗ್ಬೇಕು, ಬೇಡ ಕೋಚಿಂಗ್ I mean interview ಅಂತ. But please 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 interview ಮಾಡೋಕ್ ಹೋಗ್ತೀನಿ ಅಂತ ಕೇಳ್ಕೊಂತಾರೆ ಯಾರನ್ನ ಟೈಗರ್ ಅಲ್ಲಿನ. ಅವ್ರು ಹೇಳ್ತಾರೆ ಆರು ಗಂಟೆ ಅಷ್ಟ್ರಲ್ಲಿ ಬಂದ್ಬಿಡಿ ವಾಪಸ್ಸು ಅಂತ. ಬಟ್ ಇಂಟರ್ವ್ಯೂಗೆ ಹೋದ ಕರ್ನೈಲ್ ಮತ್ತೆ ಮುರುಳಿ ಇಬ್ರು ರಾತ್ರಿ ಆದ್ರೂ ವಾಪಸ್ ಬರೋದೇ ಇಲ್ಲ. ಸೊ ಇವ್ರಿಗೆ ಸ್ಟ್ರಾಟಜೈಸ್ ಮಾಡೋಕೆ ಅವಕಾಶನೇ ಸಿಗೋದಿಲ್ಲ. Next match final match Uganda player ಜೊತೆ ಇದೆ. ಆತ ಸಿಕ್ಕಾಪಟ್ಟೆ ಸ್ಟ್ರಾಂಗು, ಒಂದ್ ಸೆಕೆಂಡ್ ಕೂಡ ಕಣ್ಣು ಆಚೆ ಈಚೆ ಹೋದ್ರೆ ಉಗಾಂಡ ಪ್ಲೇಯರ್ ಮುಗಿಸ್ಬಿಡ್ತಾನೆ ಅಪೋನೆಂಟ್ ನ. ಆಟ ಶುರುವಾಗತ್ತೆ. ಫೈನಲ್ ಇಬ್ರು ಪ್ಲೇಯರ್ಸ್ ಗಳು ಬರೋಬ್ಬರಿಯಾಗಿ ಆಟ ಆಡ್ತಿದ್ದಾರೆ. ಮೊದಲ ರೌಂಡ್ ನಲ್ಲಿ ಮುರಳಿ ಅವರ ಕೈನೇ ಮೇಲಾಗತ್ತೆ. ಉಗಾಂಡ ಪ್ಲೇಯರ್ ನ ಕಾರ್ನರ್ ಹಾಕೊಂಡು ಚೆನ್ನಾಗಿ ಹೊಡಿತಾರೆ. ಇದನ್ನ ನೋಡಿ ನಯನ್ತಾರ ಫುಲ್ ಖುಷಿಯಾಗಿ ಚಪ್ಪಾಳೆ ತಟ್ತಾವ್ರೆ. ನಯನ್ತಾರ ಖುಷಿಯಾಗಿರೋದನ್ನ ನೋಡ್ಬಿಟ್ಟು ಮುರಳಿ ಉಬ್ಬೋಗ್ತಾರೆ. ಆಕೆ ಮುಂದೆ ಸ್ಕೋಪ್ ತೋರ್ಸ್ಕೊಳ್ಳೋಕೋಸ್ಕರ ಆಕೆಯನ್ನ ನೋಡ್ತಾ ನೋಡ್ತಾ ಇನ್ನೂ ಜೋರಾಗಿ ಹೊಡಿಲಿಕ್ಕೆ ಶುರು ಮಾಡ್ತಾರೆ ಉಗಾಂಡ ಪ್ಲೇಯರ್ಗೆ. ಇದನ್ನ ಕೋಚ್ ಗಮನಿಸ್ತಿದ್ದಾರೆ. ಗಮನ ಉಗಾಂಡ ಪ್ಲೇಯರ್ ಮೇಲಿರ್ಲಿ, ಹುಡುಗಿ ಮೇಲಲ್ಲ ಅಂತ ಇಂಡೈರೆಕ್ಟ್ ಆಗಿ ಹೇಳ್ತಾವ್ರೆ. ಬಟ್ ಇವ್ರು ಕೇಳೋದಿಲ್ಲ, ಹುಡುಗಿ ನಕ್ಲಿ ಅಂತ ಇನ್ನು ಜೋರ್ ಜೋರಾಗಿ ಹೊಡಿಯೋಕ್ ಶುರು ಮಾಡ್ತಾರೆ. ಉಗಾಂಡ ಪ್ಲೇಯರ್ ಸಿಕ್ಕಿದ್ದೆ ಚಾನ್ಸು ಅಂತ ಮುರಳಿ ಮೇಲೆ ಕೌಂಟರ್ ಅಟ್ಯಾಕ್ ಮಾಡಿ ಅವರನ್ನ ಕೆಳಗೆ ಬೀಳಿಸ್ಬಿಡ್ತಾರೆ. ಅಟ್ಯಾಕ್ ಎಷ್ಟು ಸ್ಟ್ರಾಂಗ್ ಆಗಿತ್ತು ಅಂದ್ರೆ ಎರಡು ದಿನದವರೆಗೂ ಇವ್ರಿಗೆ ಎಚ್ಚರಣೆ ಆಗಿರೋದಿಲ್ಲ. ಇದಾದ್ಮೇಲೆ ಕೋಚ್ ಅಲ್ಲಿ ಇವರ ವಿರುದ್ಧ ಅತೀವವಾಗಿ ಕೋಪ ಮಾಡ್ಕೊಂತಾರೆ, ಇವ್ರನ್ನ ಮಾತಾಡ್ಸೋದೇ ಬಿಟ್ಬಿಡ್ತಾರೆ. ಸರಿ, ಎಲ್ಲರನ್ನ ಕಾಶ್ಮೀರಕ್ಕೆ ಪೋಸ್ಟಿಂಗ್ ಮಾಡ್ಲಾಗತ್ತೆ. ಅಲ್ಲಿ ಏಷ್ಯನ್ ಗೇಮ್ಸ್ ಗೆ ಸೆಲೆಕ್ಟ್ ಆಗಿರುವ ಸುದ್ದಿ ಬರುತ್ತೆ ಮುರಳಿ ಅವ್ರಿಗೆ. ಅದನ್ನ ತಗೊಂಡು ಟೈಗರ್ ಅಲಿ ಹತ್ರ ಹೋಗ್ತಾರೆ. ನನಗೆ ಇನ್ನೊಂದ್ ಚಾನ್ಸ್ ಕೊಡಿ ಅಂತ ಕೇಳ್ತಾರೆ. ನೋ ನೋ ನೋ, ಚಾನ್ಸ್ ಗಿನ್ಸ್ ಎಲ್ಲ ಕೊಡೋದಿಲ್ಲ, ನಿನ್ನ ಮುಖಾಂತರ ನಾನ್ ಸೆಕೆಂಡ್ ಚಾನ್ಸ್ ತಗೊಂಡಿದ್ದೆ, ನಾನು ಕೂಡ ನಿನ್ ತರನೇ ಡಿಸ್ಟ್ರಾಕ್ಟ್ ಆಗಿ ಸೋತಿದ್ದೆ ನನ್ನ ಯೂತ್ ನಲ್ಲಿ, ಬಟ್ ನೀನು ಕೂಡ ನನ್ ತರನೇ ಆಗ್ಬಿಟ್ಟೆ, ಇನ್ನ ನಿನ್ಗೆ ಇನ್ನೊಂದ್ ಚಾನ್ಸ್ ಕೊಡೋದ್ರಲ್ಲಿ ಅರ್ಥ ಇಲ್ಲ, ಬಿಟ್ಟಾಕು ಅಂತ ಹೇಳ್ತಾರೆ. ಅಷ್ಟರಲ್ಲಿ ಪಾಕಿಸ್ತಾನದವರು ಆರ್ಮಿ ಕ್ಯಾಂಪ್ ಮೇಲೆ ಅಟ್ಯಾಕ್ ಮಾಡ್ಬಿಡ್ತಾರೆ. ಸೊ ಮುರಳಿ ಅವ್ರ ಫ್ರೆಂಡ್ ಕರ್ನೇಲು ಅಲ್ಲಿ ಸತ್ತೋಗ್ಬಿಡ್ತಾರೆ. ಮುರಳಿ ಅವರ ಬಾಡಿಗೆ ಒಂಬತ್ತು ಗುಂಡುಗಳು ತಗಲ್ತವೆ. ಟೈಗರ್ ಅಲಿಗೆ ಕೂಡ ಸ್ವಲ್ಪ ಏಟಾಗುತ್ತೆ. ಮುರಳಿ ಅವರನ್ನ ಹಾಸ್ಪಿಟಲ್ಗೆ ಸೇರಿಸಲಾಗುತ್ತೆ. ಎರಡು ವರ್ಷ ಅವರಿಗೆ ಪ್ರಜ್ಞೆನೆ ಬರೋದಿಲ್ಲ, ಕೋಮದಲ್ಲಿದ್ದಾರೆ. ಒಂದು ಮೂರ್ ನಾಲ್ಕು ಸಲ ಪ್ರಜ್ಞೆ ಬಂದು ಹಂಗೆ ವಾಪಸ್ ಹೋಗ್ಬಿಟ್ಟಿರುತ್ತೆ. ಎರಡು ವರ್ಷದ ನಂತರ ಸಡನ್ ಆಗಿ ಎಚ್ಚರ ಆಗುತ್ತೆ. ಒಂದು ಗುಂಡು ಇವರ ಬೆನ್ನು ಹುರಿಗೆ ತಗಲಿದೆ. ಈ ಕಾರಣದಿಂದ ಇವರಿಗೆ ನಡೆಯೋಕ್ಕಾಗೋದಿಲ್ಲ. ಸೊ ಬೆನ್ನು ಹುರಿಯಲ್ಲಿರುವ ಗುಂಡನ್ನ ತೆಗಿಯೋಕೆ ಮುಂಬೈನಲ್ಲಿರುವ ಹಾಸ್ಪಿಟಲ್ಗೆ ಸೇರಿಸ್ತೀವಿ ಅಂತ ಆರ್ಮಿನವರು ಒಂದು ದೊಡ್ಡ ಹಾಸ್ಪಿಟಲ್ಗೆ ಸೇರಿಸ್ತಾರೆ. ಅಲ್ಲಿ ಇವರಿಗೆ ಟೋಪಾಸ್ ಅನ್ನುವ ಒಬ್ಬ ವಾರ್ಡ್ ಬಾಯ್ರ ಪರಿಚಯ ಆಗುತ್ತೆ. ಅವ್ರಿಗೆ ಲಾಟ್ರಿ ಆಡುವ ಹುಚ್ಚು. ಇಲ್ಲಿರುವ ಸೈನಿಕರಿಗೆಲ್ಲ ನಿಮ್ಗೆ ಏನ್ ಬೇಕೋ ಅದನ್ನ ನಾನು ತಂದು ಕೊಡ್ತೀನಿ, ಎಣ್ಣೆ ಬಾಟ್ಲಿ ಬೇಕಾ ತಂದು ಕೊಡ್ತೀನಿ, ಮ್ಯಾಗಝಿನ್ಸ್ ಬೇಕಾ ತಂದು ಕೊಡ್ತೀನಿ, ನಂಗೆ ಸ್ವಲ್ಪ ದುಡ್ಡು ಕೊಡಿ ಅಂತ ದುಡ್ಡು ತಗೊಂಡು ಹೋಗಿ ಲಾಟ್ರಿ ಆಡೋದು. ಮುರಳಿ ಅವ್ರಿಗೂ ಅದನ್ನೇ ಹೇಳ್ತಾರೆ, ನಿಮ್ಗೆ ಏನ್ ಬೇಕೋ ಅದನ್ನ ತಂದು ಕೊಡ್ತೀನಿ, ನನ್ನನ್ನು ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಳಿ ಅಂತ. ಸರಿ, ಮುಂಬೈನಲ್ಲಿ ಇವರ ಆಪರೇಷನ್ ಶುರುವಾಗತ್ತೆ. ಬಟ್ ಬುಲೆಟ್ ತೆಗೆದ್ರೆ ಬೆನ್ನು ಹುರಿಗೆ ಇನ್ನೂ ಡ್ಯಾಮೇಜ್ ಆಗುವ ಸಂಭವ ಜಾಸ್ತಿ ಇದೆ ಅಂತ ಬುಲೆಟ್ ನ ತೆಗೀದಲ್ಲೇ ಆಪರೇಷನ್ ನ ಮುಗಿಸ್ಬಿಡ್ತಾರೆ ಡಾಕ್ಟರ್ಗಳು. ಸೊ ಈಗ್ಲೂ ಕೂಡ ಇವರಿಗೆ ಎದ್ದೇಳಕ್ ಆಗ್ತಿಲ್ಲ. ಬೈ the way, ಬೆನ್ನು ಹುರಿಗೆ ಗುಂಡು ತಾಕಿರೋದ್ರಿಂದ ಇವರಿಗೆ ಬ್ಲಾಡರ್ ಕಂಟ್ರೋಲ್ ಕೂಡ ಇರೋದಿಲ್ಲ. ನಂಬರ್ ಒನ್, ನಂಬರ್ ಟು ಯಾವ್ದು ಕಂಟ್ರೋಲ್ಗೆ ಬರ್ತಿಲ್ಲ. ಸೊ ಈ ಕಾರಣದಿಂದ ಇವರ ಅಣ್ಣ ಹೇಳ್ತಾರೆ, ನೀವು ಮನೆಗೆ ಬರೋದು ಸರಿ ಇಲ್ಲ, ಈಗ ಮನೇಲಿ ತುಂಬಾ ಕಷ್ಟ ಇದೆ, ಆರ್ಮಿ ಹಾಸ್ಪಿಟಲ್ ನಲ್ಲೇ ನೀನು ಇದ್ಬಿಡು, ಅಲ್ಲೇ ನರ್ಸ್ಗಳು ನಿನ್ನನ್ನ ನೋಡ್ಕೊಳ್ತಾರೆ ಅಂತ. ಮುರುಳಿಗೆ ಅತೀವ ಬೇಜಾರಾಗತ್ತೆ. ಆ ಕಡೆ ಒಲಿಂಪಿಕ್ಸ್ ಡ್ರೀಮು ಹಾಳಾಯ್ತು, ಇನ್ ಯಾವತ್ತು ಬಾಕ್ಸಿಂಗು ಕುಸ್ತಿ ಆಡೋಕಾಗೋದಿಲ್ಲ, ಈ ಕಡೆ ಫ್ಯಾಮಿಲಿಯಿಂದಲೂ ದೂರ ಇರ್ಬೋದು ಅಂತ ಜೋರಾಗಿ ಅಳ್ಲಿಕ್ ಶುರು ಮಾಡ್ತಾರೆ. ಸರಿ, ಈ ಕಥೆಯನ್ನ ಇವರು ಪೊಲೀಸ್ ಸ್ಟೇಷನ್ ನಲ್ಲಿರುವ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಹೇಳ್ತಿದ್ರು. ಈಗ ಪೊಲೀಸ್ ಇನ್ಸ್ಪೆಕ್ಟರ್ ಹೊರಗೆ ಹೋಗಬೇಕಾದ ಸಂಭವ ಬರುತ್ತೆ. ಸೊ ಮುರುಳಿ ಕೂಡ ತನ್ನ ಮಗನ್ನ ಕರ್ಕೊಂಡು ಬಂದಿದ್ರು ಪೊಲೀಸ್ ಸ್ಟೇಷನ್ಗೆ. ಈಗ ಅವ್ರು ಕೂಡ ಎದ್ದು ಹೋಗ್ಬಿಡ್ತೀನಿ ನಾನು ವಾಪಸ್ ನಮ್ಮ ಊರಿಗೆ, ಯಾವ ಕಂಪ್ಲೇಂಟ್ ಬೇಡ ಏನು ಬೇಡ ಅಂತ ಹೊರಳಿಕ್ ಶುರು ಮಾಡ್ತಾರೆ. ವಾಪಸ್ ಹೋಗುವಾಗ ಮಗ ಕೇಳ್ತಾರೆ, ಛೇ ದೊಡ್ಡಪ್ಪ ಹಿಂಗೆಲ್ಲ ಮಾಡಬಾರ್ದಿತ್ತು ಅಂತ. ಅಯ್ಯೋ ದೊಡ್ಡಪ್ಪನ ಕತೆಗೆ ನೀನ್ ಬೇಜಾರಾಗ್ತಿದ್ಯಾ, ಅದಕ್ಕಿಂತ ಇನ್ನೊಂದು ದೊಡ್ಡ ಕತೆ ಇದೆ, ಅದನ್ನ ಯಾರಿಗೂ ಹೇಳಿರ್ಲಿಲ್ಲ, ಈಗ ಹೇಳ್ತೀನಿ ಕೇಳು. ನಾನು ಬದುಕಿದ್ದು ಏನ್ ಪ್ರಯೋಜನ, ಬ್ಲಾಡರ್ ಕಂಟ್ರೋಲ್ ಇಲ್ಲ ಏನಿಲ್ಲ ಅಂತ ಫುಲ್ ಬೇಜಾರಾಗಿ ಟೋಪಾಸ್ಗೆ ಹೇಳಿ ಒಂದು ಬಾಟ್ಲು ವಿಸ್ಕಿ ತರಿಸ್ಕೊಂಡೆ ನಾನು. ಜೊತೆಗೆ ಪ್ರತಿದಿನ ರಾತ್ರಿ ಮಲಗ್ಲಿಕ್ಕೆ ನಿದ್ದೆ ಮಾತ್ರೆಗಳನ್ನ ಕೊಟ್ಟಿದ್ರು ಡಾಕ್ಟ್ರು. ನಿದ್ದೆ ಮಾತ್ರೆಗಳನ್ನ ವಿಸ್ಕಿ ಜೊತೆ ತಗೊಂಡ್ರೆ ವ್ಯಕ್ತಿಯ ಕತೆ ಮುಗೀತು ಅಂತ ನನಗೆ ಗೊತ್ತಿತ್ತು. ಸೊ ವಿಸ್ಕಿ ಪ್ಲಸ್ ಮಾತ್ರೆ ತಗೊಳ್ಳೋದು ಅಂತ ನಾನು ಡಿಸೈಡ್ ಮಾಡಿದ್ದೆ. ಬಟ್ ಟೋಪಾಸ್ ವಿಸ್ಕಿ ತಂದ್ಕೊಡ್ಲಿಕ್ಕೆ ಒಪ್ಲಿಲ್ಲ. ಸೊ ಆತನಿಗೆ ಕೈ ತುಂಬಾ ದುಡ್ಡು ಕೊಟ್ಬಿಟ್ಟು, ನೋಡಪ್ಪ ನೀನ್ ಲಾಟ್ರಿ ಆಡು, ನನ್ನ ಹೆಸರಿನಲ್ಲಿ ಒಂದು ಎರಡು ಮೂರು ನಂಬರ್ ನಲ್ಲಿ ಲಾಟ್ರಿ ಹಾಕು, ನಿನಗೆ ಲಾಟ್ರಿ ಆಡೋಕೆ ಹುಚ್ಚಿದೆ, ದುಡ್ಡಿಲ್ಲ, ಆ ದುಡ್ಡನ್ನ ನಾನ್ ಕೊಡ್ತೀನಿ, ನನಗೆ ವಿಸ್ಕಿ ತಂದ್ಕೊಡು ಅಂತ. ಸೊ ಲಾಟ್ರಿ ಆಡುವ ಹುಚ್ಚಿನಲ್ಲಿ ವಿಸ್ಕಿ ತಂದು ಕೊಟ್ಬಿಡ್ತಾರೆ. ನಂತರ ಟೋಪಾಸ್ ಲಾಟ್ರಿ ಆಡೋಕ್ ಹೋಗ್ತಾರೆ. ಈ ಕಡೆ ಎಷ್ಟೊಂದು ನಿದ್ದೆ ಮಾತ್ರೆಗಳನ್ನ ವಿಸ್ಕಿಯಲ್ಲಿ ತಗೊಂಡು ಬಿಡ್ತಾರೆ ಮುರಳಿ ಅವರು. ಆ ಕಡೆ ಟೋಪಾಸ್ ಒಂದು ಎರಡು ಮೂರನೇ ನಂಬರ್ ಮೇಲೆ ಲಾಟ್ರಿ ಆಡೋರೆ. ಸಡನ್ ಆಗಿ ಲಾಟ್ರಿ ವಿನ್ನೇ ಆಗ್ಬಿಡುತ್ತೆ. ಇವ್ರು ಹಾಕಿರೋದು ನೂರು ರೂಪಾಯಿ, ಬಂದಿರೋದು ನಲ್ವತ್ನಾಲ್ಕು ಸಾವಿರ. ಇದು ನಡೆದಿರೋದು ಐವತ್ತು ವರ್ಷಗಳ ಮುಂಚೆ. ನಲ್ವತ್ನಾಲ್ಕು ಸಾವಿರ ರೂಪಾಯಿ ಅಂದ್ರೆ ತುಂಬಾ ದೊಡ್ಡ ಅಮೌಂಟ್ ಅವಾಗ. ಸೊ ನಲ್ವತ್ನಾಲ್ಕು ಸಾವಿರ ಲಾಟ್ರಿ ಅಮೌಂಟ್ ಗೆದ್ದು ಬಿಟ್ರಿ ಅಂತ ವಾಪಸ್ ಹೇಳಲಿಕ್ಕೆ ಬರ್ತಾರೆ ಮುರಳಿಗೆ. ಆದ್ರೆ ಮುರಳಿ ನಿದ್ದೆ ಮಾತ್ರೆ ತಗೊಂಡು ಕೆಳಗ್ ಬಿದ್ದಿದ್ದಾರೆ. ಟೋಪಾಸ್ ಎಬ್ರಿಸ್ಲಿಕ್ಕೆ ಟ್ರೈ ಮಾಡ್ತಾರೆ, ಬಟ್ ಮುರಳಿ ಎದ್ದೊಳೋದೇ ಇಲ್ಲ. ಆಗ ಇದ್ದಕ್ಕಿದ್ದಂತೆ ಮುರಳಿಗೆ ವಾಂತಿ ಆಗ್ಲಿಕ್ಕೆ ಶುರುವಾಗುತ್ತೆ. ಸೊ ವಾಂತಿಯಲ್ಲಿ ನಿದ್ದೆ ಮಾತ್ರೆ ವಿಸ್ಕಿ ಎಲ್ಲ ಹೊರಗೆ ಹೋಗ್ಬಿಡುತ್ತೆ. ಮುರಳಿ ಬದ್ಕೊಂಡ್ಬಿಡ್ತಾರೆ. ನಲ್ವತ್ನಾಲ್ಕು ಸಾವಿರ ರೂಪಾಯಿ ಲಾಟ್ರಿ ಗೆದ್ದಿರುವ ವಿಚಾರ ಅವರಿಗೆ ಗೊತ್ತಾಗುತ್ತೆ. ಲಾಟ್ರಿ ಓನರ್ ಹೇಳ್ತಾರೆ, ನೀನ್ ಅದೃಷ್ಟ ಸಕ್ಕತ್ತಾಗಿದೆ, ಒಂದು ಎರಡು ಮೂರನೇ ನಂಬರ್ ಲಾಟ್ರಿ ಜೀವಮಾನದಲ್ಲೇ ಯಾರಿಗೂ ಹೊಡೆದಿಲ್ಲ, ನಿನ್ಗೆ ಹೊಡೆದಿದೆ ಅಂದ್ರೆ ನೀನು ದೇವರ ಪ್ರೀತಿಯ ಪುತ್ರ ಅಂತ. ಆಗ ರಿಯಲೈಸ್ ಆಗುತ್ತೆ ಇವ್ರಿಗೆ, ಹೌದು ನಾನು ವಿಸ್ಕಿ ಜೊತೆ ನಿದ್ದೆ ಮಾತ್ರೆ ತಗೊಂಡ್ರು ಸಾಯ್ಲಿಲ್ಲ, ಇಲ್ಲಿ ನೋಡಿದ್ರೆ ಒಂದು ಎರಡು ಮೂರಲ್ಲಿ ನಲ್ವತ್ನಾಲ್ಕು ಸಾವಿರ ರೂಪಾಯಿ ಗೆದ್ದಿದ್ದೀನಿ, ಜೊತೆಗೆ ಒಂಬತ್ತು ಬುಲೆಟ್ ಬಿದ್ರು ಸಾಯ್ಲಿಲ್ಲ, ಆತ ಹೇಳಿದಂತೆ ನಾನು ಮುಟ್ಟಿದ್ದಲ್ಲ ಚಿನ್ನ ಆಗಬಹುದು ಅಂತ ಅನ್ನಿಸ್ಬಿಡುತ್ತೆ. ಸೊ ಜೀವನದಲ್ಲಿ ಹೋಪ್ ಕಳ್ಕೊಳ್ಳೋದು ಬೇಡ ಅಂತ ಡಿಸೈಡ್ ಮಾಡ್ತಾರೆ. ಡಾಕ್ಟರ್ ಇವರಿಗೆ ಹೇಳ್ತಾರೆ, ನೀವು ಸ್ವಿಮ್ಮಿಂಗ್ ಮಾಡಿ, ಇದರಿಂದ ಕೈ ಕಾಲಿಗೆ ಸ್ವಲ್ಪ ಶಕ್ತಿ ಬರುತ್ತೆ, ಕೋಲೂರ್ಕೊಂಡು ಓಡಾಡಬಹುದು ಅಂತ. ಸೊ ಇವರು ಸ್ವಿಮ್ಮಿಂಗ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಈಗ ಎಷ್ಟೋ ವರ್ಷಗಳ ನಂತರ ಟೈಗರ್ ಅಲ್ಲಿ ಇವರನ್ನ ಮತ್ತೆ ಭೇಟಿ ಆಗ್ಲಿಕ್ಕೆ ಬರ್ತಾರೆ. ಬೇಸಿಕಲಿ ಅವರಿಗೆ ಗೊತ್ತಾಗಿದೆ ಈ ತರ ಎಲ್ಲ ಏನೇನೋ ತರ್ಲೆ ಆಯ್ತು ಇವರ ಜೀವನದಲ್ಲಿ ಅಂತ. ಸೊ ಅವರು ಬಂದು ಇನ್ಸ್ಪೈರ್ ಮಾಡ್ತಾರೆ, ನಿನ್ನ ಕಾಲುಗಳು ವರ್ಕ್ ಆಗ್ತಿಲ್ಲ ಅಷ್ಟೇ, ಕೈಗಳು ಚೆನ್ನಾಗಿ ವರ್ಕ್ ಆಗ್ತಿದೆಯಲ್ಲ, ಕೈಗಳಿಂದಲೇ ನೀನು ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು. ಒಲಿಂಪಿಕ್ಸ್ ಇಲ್ದಿದ್ರೆ ಏನು, ಪ್ಯಾರಾ ಒಲಿಂಪಿಕ್ಸ್ ಅಂತಿರತ್ತೆ, ಅಂಗವಿಕಲರಿಗೆ ಅಂತಾನೆ ಈ ಒಲಿಂಪಿಕ್ಸ್ ನ ಮಾಡಲಾಗಿದೆ, ಅಲ್ಲಿ ಹೋಗಿ ನೀನು ಗೋಲ್ಡ್ ಅನ್ನ ಗೆದಿಬಹುದು ಅಂತ. ಸೊ ಅವರ ಇನ್ಸ್ಪಿರೇಷನ್ ಅನ್ನ ಕೇಳಿ ಯಾವ ಸ್ಪರ್ಧೆಯಲ್ಲಿ ಒಲಿಂಪಿಕ್ಸ್ ಅಟೆಂಡ್ ಮಾಡೋದು ಅಂತಂದ್ರೆ ಸ್ವಿಮ್ಮಿಂಗ್ ಸ್ಪರ್ಧೆಯಲ್ಲಿ ಮಾಡೋದು ಅಂತ ಡಿಸೈಡ್ ಮಾಡಿದ್ರು. ಸೊ ಸ್ವಿಮ್ಮಿಂಗ್ ಆಡ್ಲಿಕ್ಕೆ ಸ್ವಿಮ್ಮಿಂಗ್ ಟ್ರೈನಿಂಗ್ ಅನ್ನ ರಿಗರಸ್ ಆಗಿ ತಗೊಳ್ಳಿಕ್ಕೆ ಶುರು ಮಾಡಿದ್ರು. ದೇಶದಲ್ಲೇ ನಂಬರ್ ಒನ್ ಈಜುಪಟುವಾಗಿ ಹೊರಬಂದ್ರು ಟ್ರೈನಿಂಗ್ ಮುಗಿಸಿದ ಮೇಲೆ. ನೆನಪಿರ್ಲಿ, ಇದೆಲ್ಲ ಫ್ಲಾಶ್ ಬ್ಯಾಕ್. ಈಗ ಮತ್ತೆ ವರ್ತಮಾನದಲ್ಲಿ ಇನ್ಸ್ಪೆಕ್ಟರ್ ಮುರಳಿ ಅವರ ಕಥೆಯನ್ನ ಕೇಳಲಿಕ್ಕೆ ಫುಲ್ಲು ಕಾತುರರಾಗಿದ್ದಾರೆ. ಬಟ್ ಮುರಳಿ ಸ್ಟೇಷನ್ಗೆ ವಾಪಸ್ ಬರೋದಿಲ್ಲ, ನನ್ಗೆ ಯಾವ ಅರ್ಜುನ ಅವಾರ್ಡು ಬೇಡ, ಏನು ಬೇಡ, ನಾನೇ ಊರ್ನವ್ರನ್ನೆಲ್ಲ ಗುಡ್ಡೆ ಹಾಕೊಂಡು ಸ್ವಲ್ಪ ದುಡ್ಡು ಕಲೆಕ್ಟ್ ಮಾಡಿ ಊರಿಗೆ ರೋಡ್ ಹಾಕಿಸ್ತೀನಿ ಅಂತ ರೋಡ್ ಮಾಡ್ಲಿಕ್ಕೆ ಇಳಿದ್ಬಿಟ್ಟವ್ರೆ. ಸೊ ಆಗ ಇನ್ಸ್ಪೆಕ್ಟರ್ ಒಂದು ಪ್ಲಾನ್ ಮಾಡ್ತಾರೆ, ಒಬ್ಬ ಜರ್ನಲಿಸ್ಟ್ ನ ಕಾಂಟ್ಯಾಕ್ಟ್ ಮಾಡಿ ಇವರ ಕಥೆಯನ್ನ ಪೇಪರ್ ನಲ್ಲಿ ಬರ್ಸೋಣ ಅಂತ. ಜರ್ನಲಿಸ್ಟ್ ಅಲ್ಲಿ ಹೋಗ್ತಾರೆ, ನಿಮ್ಗೆ ಅರ್ಜುನ್ ಅವಾರ್ಡ್ ಅನ್ನ ನಾವು ಕೊಡಿಸ್ತೀವಿ ಅಂತ ಹೇಳ್ತಾರೆ. ಬಟ್ ಮುರಳಿ ಅವ್ರು ಹೇಳ್ತಾರೆ, ಯಾವ ಅರ್ಜುನ್ ಅವಾರ್ಡು ಬೇಡ ಅಂತ. ಯಾಕೆ ಊರಿನ ಅಭಿವೃದ್ಧಿಗೋಸ್ಕರ ಅರ್ಜುನ ಅವಾರ್ಡ್ ಬೇಕಾಗಿತ್ತು, ಈಗ ಊರಿನ ಅಭಿವೃದ್ಧಿಯನ್ನ ಅವರೇ ಮಾಡ್ಕೊಳ್ತಿದಾರಲ್ಲ ಈ ಕಾರಣದಿಂದ. ಈಗ ಜರ್ನಲಿಸ್ಟ್ ಈ ಫೋಟೋಗಳನ್ನೇ ತಗೊಂಡು ತನ್ನ ಎಡಿಟರ್ಗೆ ಇದನ್ನ ಸಬ್ಮಿಟ್ ಮಾಡ್ತಾರೆ. ಒಂದಾನೊಂದು ಕಾಲದಲ್ಲಿ ಅವರು ಒಲಿಂಪಿಕ್ಸ್ ನಲ್ಲಿ ಭಾಗವಹಿಸಿದ್ರಂತೆ, ಈಗ ಅವರೇನೆ ಊರನ್ನ ಬಿಲ್ಡ್ ಮಾಡ್ಲಿಕ್ಕೆ ಇಳ್ದಿದ್ದಾರೆ ಅಂತ. ಒಳ್ಳೆ ಸ್ಟೋರಿ ಇದು ಅಂತ ಎಡಿಟರ್ ಇವರ ಬಗ್ಗೆ ಮತ್ತೆ ರಿಸರ್ಚ್ ನ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಇವರು ಹೇಳ್ತಿರೋದೆಲ್ಲ ನಿಜಾನ ಅಂತ. ಸೈನ್ಯದಲ್ಲಿರುವ ತನ್ನ ಫ್ರೆಂಡ್ ಅನ್ನ ಕಾಂಟ್ಯಾಕ್ಟ್ ಮಾಡಿ ಇವರ ಬಗ್ಗೆ ಏನೇನೆಲ್ಲ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡೋಕ್ಕಾಗತ್ತೋ ಅದನ್ನ ಕೊಡಿ ಪ್ಲೀಸ್, ನಾವು ಒಂದು ಆರ್ಟಿಕಲ್ ಬರಿಬೇಕು ಅಂತ ಕೇಳ್ತಾರೆ. ಆದ್ರೆ ಇವರು ಒಲಿಂಪಿಕ್ಸ್ ನಲ್ಲಿ ಭಾಗವಹಿಸಿದ್ದು, ಪ್ಯಾರಾಲಿಂಪಿಕ್ಸ್ ನಲ್ಲಿ ಭಾಗವಹಿಸಿದ್ದು ಇದೆಲ್ಲ ನೈನ್ಟೀನ್ ಏಯ್ಟಿ ಇಂದ ಹಿಂದಕ್ಕೆ, ಅವಾಗೆಲ್ಲ ಕಂಪ್ಯೂಟರ್ ಇರ್ಲಿಲ್ಲ. ಸೊ ಹಳೆ ಕಾಲದ ಫೈಲ್ ಗಳನ್ನ ರೆಫರ್ ಮಾಡಿ ಇವರ ಹಿಸ್ಟರಿಯನ್ನ ತೆಗೆಯಲಾಗುತ್ತೆ. ಹಿಸ್ಟ್ರಿ ನೋಡ್ಬಿಟ್ಟು ಎಲ್ಲರೂ ಆಶ್ಚರ್ಯಚಕಿತರಾಗ್ಬಿಡ್ತಾರೆ. ಆದಷ್ಟು ಬೇಗ ಆರ್ಮಿ ಹೆಡ್ ಕ್ವಾರ್ಟರ್ಸ್ಗೆ ಹೋಗಿ ಗೌರ್ಮೆಂಟ್ಗೆ ವಿಚಾರವನ್ನ ತಿಳಿಸಬೇಕು ಅಂತ ಸಿಕಂದ್ರಾಬಾದ್ ಹೆಡ್ ಕ್ವಾರ್ಟರ್ಸ್ ನವರು ಡಿಸೈಡ್ ಮಾಡ್ತಾರೆ. ಅಂತದೇನಿತ್ತು ಫೈಲ್ ನಲ್ಲಿ ಅದು ನಮ್ಗೆ ಮುಂದೆ ಗೊತ್ತಾಗುತ್ತೆ. ಈ ಕಡೆ ಮತ್ತೆ ಫ್ಲಾಶ್ ಬ್ಯಾಕ್ ಗೆ ಹೋಗುತ್ತೆ. ನ್ಯಾಷನಲ್ ಲೆವೆಲ್ ಅಲ್ಲಿ ಚಾಂಪಿಯನ್ ಆಗಿದ್ದಾರೆ, ಇವರನ್ನ ಪ್ಯಾರಾಲಿಂಪಿಕ್ಸ್ ಗೆ ಕಳಿಸಬೇಕು ಅಂತ ಗೌರ್ಮೆಂಟ್ ಮುಂದೆ ಪ್ರಪೋಸಲ್ ಹೋಗುತ್ತೆ. ಗೌರ್ಮೆಂಟ್ ನವರಲ್ಲಿ ನೋ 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 ಇವ್ರನ್ನ ಕಳ್ಸೋಕಾಗೋದಿಲ್ಲ, ಇವ್ರಿಗಿಂತ ಎರಡು ಮೂರು ಸೆಕೆಂಡ್ ಫಾಸ್ಟ್ ಆಗಿದ್ದಾರೆ ಬೇರೆ ದೇಶದವರು, ಅವರ ವಿರುದ್ಧ ಇವರು ಮೆಡಲ್ ಗೆಲ್ಲಿಕ್ಕೆ ಸಾಧ್ಯ ಇಲ್ಲ, ಕಳ್ಸೋ ಪ್ರಯೋಜನ ಇಲ್ಲ ಅಂತ ಹೇಳ್ಬಿಡ್ತಾರೆ. ಆಗ ಟೋಪಾಸ್ ಒಂದು ಎಮೋಷನಲ್ ಭಾಷಣ ಮಾಡ್ತಾರೆ. ಅವರು ಯುದ್ಧದಲ್ಲಿ ಒಂಬತ್ತು ಗುಂಡುಗಳನ್ನ ದೇಹದೊಳಗಡೆ ತೂರಿಸ್ಕೊಂಡು ಈ ಮಟ್ಟಕ್ಕೆ ಬಂದು ನಿಂತಿದ್ದಾರೆ, ಅಂತವ್ರಿಗೆ ನೀವು ಕಳ್ಸೋಕಾಗೋದಿಲ್ಲ ಅಂತಾರಲ್ಲ, ಅವ್ರಿಗಿಂತ ಗಟ್ಟಿ ಹೃದಯದವ್ರು ಯಾರು ಸಿಗ್ತಾರೆ ನಿಮ್ಗೆ, ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಇದರಿಂದ ಗವರ್ಮೆಂಟ್ ಅವರು ಕರಗ್ತಾರೆ. ಇವರನ್ನ ಜರ್ಮನಿಯಲ್ಲಿ ಒಲಿಂಪಿಕ್ಸ್ ನಲ್ಲಿ ಭಾಗವಹಿಸ್ಲಿಕ್ಕೆ ಕಳ್ಸೋದು ಅಂತ ಡಿಸೈಡ್ ಮಾಡ್ತಾರೆ. ಸರಿ, ಇವರು ಜರ್ಮನಿಗೆ ಹೋಗ್ತಾರೆ. ಅಲ್ಲಿ ಹೋದ್ಮೇಲೆ ಮತ್ತೊಂದು ದುರಂತ ಆಗ್ಬಿಡುತ್ತೆ. ಜರ್ಮನ್ ಒಲಿಂಪಿಕ್ಸ್ ನ ಮೇಲೆ ಭಯೋತ್ಪಾದಕರು ಅಟ್ಯಾಕ್ ಮಾಡ್ಬಿಡ್ತಾರೆ. ಈ ಕಾರಣದಿಂದ ಎಲ್ಲಾ ಸ್ಪೋರ್ಟ್ಸ್ ಗಳು ಪೋಸ್ಟ್ ಪೋನ್ ಆಗ್ಬಿಡ್ತವೆ. ಈ ಕಡೆ ಆರ್ಮಿ ಹೆಡ್ ಕ್ವಾರ್ಟರ್ಸ್ಗೆ ಇವರ ಫೈಲ್ ಬರುತ್ತೆ. ಇವ್ರು ಹೇಳ್ತಿರೋದೆಲ್ಲ ನಿಜಾನ ಅಂತ ಜರ್ಮನ್ ಒಲಿಂಪಿಕ್ಸ್ ಬೋರ್ಡ್ ನಿಂದ ಡಬಲ್ ವೆರಿಫೈ ಮಾಡಿ ಅಂತ ಆರ್ಮಿನವ್ರು ಹೇಳ್ತಾರೆ. ಜರ್ಮನ್ ಒಲಿಂಪಿಕ್ಸ್ ಬೋರ್ಡ್ ಅವರು ಹೇಳ್ತಾರೆ, ಮ್ಯೂನಿಚ್ ನಲ್ಲಿ ನಾವು ಮೊದಲಿಗೆ ಒಲಿಂಪಿಕ್ಸ್ ಅನ್ನ ಕಂಡಕ್ಟ್ ಮಾಡಿದ್ವಿ, ಅಲ್ಲಿ ಭಯೋತ್ಪಾದಕರ ಅಟ್ಯಾಕ್ ಆಯ್ತು, ಅದಾದ ಮೇಲೆ ಹೈಡಲ್ಬರ್ಗ್ ಗೆ ಶಿಫ್ಟ್ ಮಾಡಿದ್ವಿ ಒಲಿಂಪಿಕ್ ಗೇಮ್ಸ್ ನ ಅಂತ. ಬಟ್ ಹೈಡಲ್ಬರ್ಗ್ ನಲ್ಲಿ ಏನಾಯ್ತು ಅಂತ ಆರ್ಮಿ ರೆಕಾರ್ಡ್ಸ್ ನಲ್ಲಿ ಇಲ್ಲ. ಸೊ ಈ ಕಾರಣದಿಂದ ಹೈಡಲ್ಬರ್ಗ್ ನಲ್ಲಿ ಏನಾಯ್ತು ಅಂತ ಜರ್ಮನ್ ಒಲಿಂಪಿಕ್ ಅಥಾರಿಟಿಯನ್ನೇ ಕೇಳಲಾಗುತ್ತೆ. ಏನಾಯ್ತು ಅನ್ನೋದನ್ನ ಮತ್ತೆ ಫ್ಲಾಶ್ ಬ್ಯಾಕ್ ನ ಮುಖಾಂತರ ನಮ್ಗೆ ಹೇಳ್ತಾರೆ. ಹೈಡಲ್ಬರ್ಗ್ ನಲ್ಲಿ ಸ್ವಿಮ್ಮಿಂಗ್ ಸ್ಪರ್ಧೆ ಶುರುವಾಗುತ್ತೆ. ಮೊದಲನೇ ರೌಂಡ್ ನಲ್ಲಿ ಆರ್ ಜನ ಇದ್ದಾರೆ. ಟಾಪ್ ತ್ರೀ ನಲ್ಲಿ ಬಂದ್ರೆ ಮಾತ್ರ ಸೆಕೆಂಡ್ ರೌಂಡ್ ಗೆ ಹೋಗ್ಲಿಕ್ಕೆ ಸಾಧ್ಯ. ಮುರಳಿ ಅವರು ಪಂದ್ಯವನ್ನ ಶುರು ಮಾಡ್ತಾರೆ. ಇನಿಷಿಯಲ್ ಸ್ಟೇಜಸ್ ನಲ್ಲಿ ಆರನೇ ಪ್ಲೇಸ್ ನಲ್ಲಿ ಇರ್ತಾರೆ. ಬಟ್ ಸಮಯ ಕಳಿತಾ ಕಳಿತಾ ನಾಲ್ಕನೇ ಸ್ಟೇಜಿಗೆ ಬರ್ತಾರೆ, ಮೂರನೇ ಸ್ಟೇಜಿಗೆ ಬರ್ತಾರೆ. ಮೂರನೇ ಸ್ಟೇಜ್ ನಲ್ಲಿ ಫೋಟೋ ಫಿನಿಶ್ ಮಾಡ್ತಾ ಫೈನಲ್ ಲೈನ್ ಅನ್ನ ಟಚ್ ಮಾಡ್ತಾರೆ. ಇವ್ರಿಗೂ ಮತ್ತೆ ನಾಲ್ಕನೇ ಸ್ಪರ್ಧೆಗೂ ಕೇವಲ ಪಾಯಿಂಟ್ ಜೀರೋ ಟೂ ಸೆಕೆಂಡ್ ನ ಅಂತರ ಇರುತ್ತೆ. ಸೊ ಇವರು ಮೂರನೇ ಪ್ಲೇಸಿಗೆ ಬಂದಿರೋದ್ರಿಂದ ಸೆಕೆಂಡ್ ರೌಂಡ್ ಗೆ ಮುಂದಕ್ಕೆ ಹೋಗ್ತಾರೆ. ಸೆಕೆಂಡ್ ರೌಂಡ್ ಅಲ್ಲೂ ಕೂಡ ಹೀಗೆ ಫೋಟೋ ಫಿನಿಶ್ ಆಗುತ್ತೆ. ಮತ್ತೆ ಟಾಪ್ ತ್ರೀ ನಲ್ಲಿ ಬರ್ತಾರೆ. ಫೈನಲ್ ರೌಂಡ್ ಗೆ ಹೋಗಲಾಗುತ್ತೆ. ಫೈನಲ್ ರೌಂಡ್ ನಲ್ಲಿ ಇವರು ಟಾಪ್ ತ್ರೀ ಪ್ಲೇಸ್ ನಲ್ಲಿ ಬರೋದು ಡೌಟ್ ಇರುತ್ತೆ. ಯಾಕಂದ್ರೆ ಫಸ್ಟ್ ರೌಂಡ್ ಸೆಕೆಂಡ್ ರೌಂಡ್ ನಲ್ಲಿ ಮೂರನೇ ಮೂರನೇ ಪ್ಲೇಸ್ ನಲ್ಲಿ ಬಂದಿದ್ರು. ಅದರರ್ಥ ಇವರಿಗಿಂತ ಫಾಸ್ಟ್ ಆಗಿ ಈಜಾಡೋರು ನಾಲ್ಕನೇ ಪ್ಲೇಸ್ ಅಲ್ಲಿ ಇದ್ದಾರೆ ಅಂತ. ಅದರ ಜೊತೆಗೆ ಸೆಕೆಂಡ್ ರೌಂಡ್ ನಲ್ಲಿ ಈಜಾಡುವಾಗ ಸ್ವಿಮ್ಮಿಂಗ್ ಪೂಲ್ ನಲ್ಲಿ ಇವರು ತಲೆಗೆ ಹೊಡ್ಕೊಂಡ್ಬಿಡ್ತಾರೆ. ಮೂರನೇ ರೌಂಡ್ ನಲ್ಲಿ ಸ್ವಲ್ಪ ಎಡವಟ್ಟಾದ್ರೂ ತಲೆಯಿಂದ ಹೆವಿ ರಕ್ತ ಬರುತ್ತೆ, ಈಜಾಡ್ಲಿಕ್ಕೆ ಡಿಸ್ಕ್ವಾಲಿಫೈ ಆಗ್ಬಿಡ್ತಾರೆ. ಆದ್ರೂ ಕೂಡ ರಿಸ್ಕ್ ತಗೊಂಡು ಮೂರನೇ ರೌಂಡ್ ಅಂದ್ರೆ ಫೈನಲ್ ರೌಂಡ್ ಗೆ ಇಳಿತಾರೆ. ಮತ್ತೆ ಬ್ಯಾಚ್ ಸ್ಟಾರ್ಟ್ ಆಗತ್ತೆ. ಆರನೇ ಸ್ಥಾನದಲ್ಲಿದ್ದಾರೆ. ಬಟ್ ಈಜಾಡ್ತಾ ಆಡ್ತಾ ತಮ್ಮ ಫ್ಲಾಶ್ ಬ್ಯಾಕ್ ಅನ್ನೆಲ್ಲ ನೆನೆಸ್ಕೊಂಡು ತನ್ನ ಮೇಲೆ ಏನೇನ್ ಅಟ್ಯಾಕ್ ಆಯ್ತು, ಯಾರೆಲ್ಲ ಆಡ್ಕೊಂಡ್ರು, ಯುದ್ಧ ಹೆಂಗಾಯ್ತು, ಅದಾದ್ಮೇಲೆ ಏನೇನ್ ಸಾಧನೆ ಮಾಡಿದೆ ಇದನ್ನೆಲ್ಲ ನೆನೆಸ್ಕೊಂಡು ಫುಲ್ ಇನ್ಸ್ಪಿರೇಷನ್ ತಗೊಂಡು ಮೂರನೇ ಪ್ಲೇಸಿಗೆ ಬರ್ತಾರೆ, ಎರಡನೇ ಪ್ಲೇಸಿಗೆ ಬರ್ತಾರೆ. ಕಡೆಗೆ ಫಸ್ಟ್ ಪ್ಲೇಸ್ ನಲ್ಲಿರುವ ಪ್ಲೇಯರ್ನು ಹಿಂದಕ್ಕೆ ಹಾಕ್ಬಿಟ್ಟು ಇವರೇ ಫಸ್ಟ್ ಬಂದ್ಬಿಡ್ತಾರೆ. ಪ್ಯಾರಾಲಿಂಪಿಕ್ಸ್ ನಲ್ಲಿ ಭಾರತಕ್ಕೆ ಪ್ರಪ್ರಥಮ ಬಾರಿಗೆ ಸ್ವಿಮ್ಮಿಂಗ್ ನಲ್ಲಿ ಚಿನ್ನದ ಪದಕವನ್ನ ತಗೊಂಡು ಬರ್ತಾರೆ. ಇದನ್ನೆಲ್ಲ ರೇಡಿಯೋದಲ್ಲಿ ಇವರ ಫ್ಯಾಮಿಲಿಯವರು ಕೇಳಿ ಫುಲ್ಲು ಖುಷಿ ಆಗ್ತಾರೆ. ಅಂಡ್ ಈ ಕಥೆಯನ್ನೆಲ್ಲ ಜರ್ಮನಿಯವರು ಆರ್ಮಿನವ್ರಿಗೆ ಹೇಳಿದ್ದಾರೆ. ಆರ್ಮಿಯಲ್ಲಿ ಒಬ್ರು ಮೇಜರು ತಮ್ಮ ಫ್ರೆಂಡ್ ಜರ್ನಲಿಸ್ಟ್ಗೆ ಈ ಕಥೆಯನ್ನ ಟ್ರಾನ್ಸ್ಫರ್ ಮಾಡ್ತಾರೆ. ಅಂಡ್ ಜರ್ನಲಿಸ್ಟ್ ಕತೆ ಬರೀತಾರೆ. ಇಡೀ ದೇಶದಲ್ಲಿ ಇವರ ಸುದ್ದಿ ಎಲ್ಲರಿಗೂ ಗೊತ್ತಾಗುತ್ತೆ. ಗೌರ್ಮೆಂಟ್ ನವರು ಇವರ ಸಾಧನೆಯನ್ನ ಗುರುತಿಸಿ ನಿಮ್ಗೆ ಅರ್ಜುನ ಅವಾರ್ಡ್ ಕೊಡೋದಿಲ್ಲ, ಬದಲಾಗಿ ಅರ್ಜುನ ಅವಾರ್ಡ್ಗಿಂತ ಇನ್ನೂ ದೊಡ್ಡ ಪದ್ಮಶ್ರೀ ಅವಾರ್ಡ್ ಕೊಡ್ತೀವಿ ಅಂತ ಎರಡ್ ಸಾವಿರದ ಹದಿನೆಂಟನೇ ಇಸವಿಯಲ್ಲಿ ಪದ್ಮಶ್ರೀ ಅವಾರ್ಡ್ ಅನ್ನ ಕೊಡಲಾಗುತ್ತೆ. ಮೆಡಲ್ ಗೆದ್ದ ಮೇಲೆ ಮತ್ತೆ ಎಷ್ಟೋ ಸಾವಿರ ಜನಗಳು ಇವರನ್ನ welcome ಮಾಡ್ತಾರೆ ಇವರ ಊರಿನಲ್ಲಿ. ಇವರಿಂದ ಎಷ್ಟೋ ಜನಗಳು ಪ್ರೇರೇಪಿತ ಕೂಡ ಆಗ್ತಾರೆ. ಮೂವಿ ಇಲ್ಲಿಗೆ ಎಂಡ್ ಆಗುತ್ತೆ. ಎಂಡಿಂಗ್ ನಲ್ಲಿ ಹಲವಾರು ನಿಜವಾದ ಫೋಟೋಗಳನ್ನು ಕೂಡ ತೋರಿಸ್ತಾರೆ. ನೈನ್ಟೀನ್ ಸೆವೆಂಟಿ ಟೂ ನಲ್ಲಿ ಇವರಿಗೆ ಮದುವೆ ಆಯ್ತಂತೆ, ಐದು ಜನ ಮಕ್ಕಳಿದಾರಂತೆ. ಬುಲೆಟ್ ಈಗ್ಲೂ ಕೂಡ ಇವರ ಬೆನ್ನಿನಲ್ಲಿ ಹಾಗೆ ಇದೆಯಂತೆ. ವೆರಿ ಇನ್ಸ್ಪೈರಿಂಗ್ ಸ್ಟೋರಿ. ಎಷ್ಟೇ ಕಠಿಣ ಪರಿಸ್ಥಿತಿಯಲ್ಲೂ ಮತ್ತೆ ಎದ್ದು ನಿಂತಿರುವುದನ್ನ ನಾವೆಲ್ಲ ಪಾಠವಾಗಿ ತಗೊಳ್ಬೇಕಾಗಿದೆ. Thank you so much watching. Take care, bye. Jai Hind, Jai Karnataka.